B J P agenda ಅಂತ ಅನ್ನುವಂಥದ್ದು.
B J P agenda ಅಲ್ಲ ಅದು, ದೇಶದ ಹಿಂದೂಗಳ ಅಜೆಂಡಾ. ಹಿಂದೂ ರಾಷ್ಟ್ರ ಆಗಬೇಕು ಅಂತ. ಯಾರೋ ಬಿ ಜೆ ಪಿಯವರೊಬ್ಬರು ಹಿಂದೂ ರಾಷ್ಟ್ರ ಆಗಬೇಕು ಅಂತಂದರೆ ಹಿಂದೂ ರಾಷ್ಟ್ರ ಆಗಲ್ಲ. ಹಿಂದೂ ರಾಷ್ಟ್ರ ಈ ದೇಶದಲ್ಲಿಂತ ಹಿಂದೂಗಳು ತೀರ್ಮಾನ ಮಾಡಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಬೇಕು, ಇವತ್ತಿಂದೇನು ತೀರ್ಮಾನ ಅದು? ಸ್ವಾತಂತ್ರ್ಯ ಪೂರ್ವದಿಂದನೂ ಹೋರಾಟ. ಮಥುರಾ, ಕಾಶಿ ಎಲ್ಲವನ್ನು ಒಡೆದಾಕಿದ್ರಲ್ಲ ಮುಸಲ್ಮಾನರದ್ದು ಆ ಕಾಲದಲ್ಲಿ, ಅದನ್ನೆಲ್ಲ ಉಳಿಸ್ಬೇಕು ಅನ್ನೋಂಥ ತಾನೇ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ಸ್ವರ್ಗದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಇರೋದು. ಅವರೆಲ್ಲರೂ ಆತ್ಮಕ್ಕೆ ಶಾಂತಿ ಸಿಗ್ತಾ ಇದೆ ತಾನೇ. ಈಗ ಅಯೋಧ್ಯೆದ ಮುಗೀತು, ನಾಳೆ ಇಪ್ಪತ್ತೆರಡಕ್ಕೆ ಇಡೀ ಪ್ರಪಂಚ ನೋಡೋಂಥ ವಿಶೇಷ ಕಾರ್ಯಕ್ರಮ ಆಗುತ್ತೆ. ನಿನ್ನೆ ಕಾಶಿಯ ಬಗ್ಗೆ ವಿಶೇಷವಾದ ಕೋರ್ಟ್ ಆರ್ಡರ್ ಆಗಿದೆ, ಮಥುರಾ ಬಗ್ಗೆ ಸರ್ವೆ ಕೊಟ್ಟಿದ್ದಾರೆ. ದೇಶದಲ್ಲಿರೋಂಥ ಹೊಸ ಮಸೀದಿಗಳ ಬಗ್ಗೆ ನಾನು ವಿರೋಧ ಮಾಡಲ್ಲ. ಹೊಸ ಮಸೀದಿನಲ್ಲಿ ಮುಸಲ್ಮಾನರುಗಳು ಅವ್ರು ಏನು ಬೇಕಾದ್ರೂ ಪ್ರಾರ್ಥನೆ ಮಾಡಲಿ, ನಮಾಜ್ ಮಾಡಲಿ, ಏನು ಬೇಕಾದ್ರೂ ಮಾಡಲಿ. ಆದರೆ ನಮ್ಮ ದೇವಸ್ಥಾನಗಳನ್ನು ಕೆಡವಿ ಮಸೀದಿ ಕಟ್ಟಿಯಾರಲ್ಲ, ಒಂದೇ ಒಂದು ಮಸೀದಿನೂ ಉಳಿಸಲ್ಲ ಈ ದೇಶದಲ್ಲಿ. ಹಿಂದೂಗಳ ದೇವಸ್ಥಾನವನ್ನು ಕೆಡವಿ ಎಲ್ಲೆಲ್ಲಿ ಮಸೀದಿ ಕಟ್ಟಿದಾರೋ ಅದು ಯಾವ ದೇವಸ್ಥಾನವನ್ನು ಆ ಯಾವ ದೇವಸ್ಥಾನದಲ್ಲೂ ಕೂಡ ಮಸೀದಿ ಇರಕ್ಕೆ ಬಿಡಲ್ಲ. ಇದು ನಮ್ಮ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು.
ಅಂದ್ರೆ ಪುರಾತನ ಮಸೀದಿಗಳೆಲ್ಲ ತೆಗೆದು ಹಾಕ್ತೀರಿ?
ನೋ ನೋ, ಪುರಾತನ ದೇವಸ್ಥಾನಗಳೆಲ್ಲವನ್ನೂ ಉಳಿಸ್ತೀವಿ, ಎರಡಕ್ಕೂ ವ್ಯತ್ಯಾಸ ಇದೆ ತಾನೆ.
ಅಂದ್ರೆ ದೇವಸ್ಥಾನ ಏನು ಕನ್ವರ್ಟ್ ಆಗಿದೆ?
ಹಾಂ, ಹೊಸ ದೇವಸ್ಥಾನಕ್ಕೆ, ಹೊಸ ಮಸೀದಿಗಳಿಗೆ ನೀವು ಎಷ್ಟಾರು ಮಾಡ್ಕೊಳ್ಳಿ, ನಮ್ದು ಅಭ್ಯಂತರ ಇಲ್ಲ.
ಹಾಂ ಹಾಂ ಯಾವುದೇ ಕಾರಣಕ್ಕೂ ಬಿಡಂಗಿಲ್ಲ.
ಹಿಂಗಂದ ತಕ್ಷಣ ಒಬ್ರು congress ಏನು ಹೇಳ್ತಾರೆ ನೋಡಿ, ನಿಮ್ಮ ನಿಮ್ಮ ನೀವು ನಿಮ್ಮದೇ ಮಾತು ಹೇಳಕ್ಕೆ ಹೋಗ್ತಾರೆ ಅವರು, ನೋಡಿ ಬಿ ಜೆ ಪಿಯವರು ಮಸೀದಿ ತೆಗೆದಾಕ್ತಾರಂತೆ ಅಂತ. ಮಸೀದಿ ತೆಗಿಯಲ್ಲ, ಯಾವುದು ದೇವಸ್ಥಾನ ಇತ್ತೋ ಆ ದೇವಸ್ಥಾನವನ್ನು ಉಳಿಸ್ಕೋತೀವಿ. ಹೊಸ ಮಸೀದಿಗಳು ಕಟ್ಕೊಂಡು ನಮಾಜ್ ಮಾಡ್ಕೊಂಡ್ರೆ ತುಂಬ ಸಂತೋಷ, ಅವ್ರಿಗೆ ಎಂಕರೇಜ್ ಮಾಡ್ತೀವಿ. ಅವರು ನಮ್ಮ ಅಣ್ಣ ತಮ್ಮಂದ್ರೆ ಮುಸಲ್ಮಾನರು ಕೂಡ. ಆದರೆ ಅವ್ರಿಗೆ ನೆನಪಿರಬೇಕು, ಹಿಂದೂ ದೇವಸ್ಥಾನಗಳನ್ನು ನಿಮ್ಮ ಪೂರ್ವಜರು, ನಿಮಗೂ ಅವ್ರಿಗೂ ಸಂಬಂಧ ಇಲ್ದಿದ್ದವರು, ವಿದೇಶದಿಂದ ಬಂದಿರೋಂಥ ಮುಸಲ್ಮಾನರು ಈ ದೇಶದಲ್ಲಿಂತ ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಒಡೆದು ಪುಡಿ ಪುಡಿ ಮಾಡಿದ್ದಾರೆ. ನಾವು ಬಿ ಜೆ ಪಿಯವರು ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದ್ರು ರಕ್ತದ ಹಚ್ಕೊಂಡಿರೋರು ನಾವು. ಟಿಪ್ಪು ರಕ್ತ ನಮ್ಮ ಮೈಯಲ್ಲಿಲ್ಲ, ನಮ್ಮಲ್ಲಿರೋದು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರಲ್ಲ ಆ ಸ್ವಾತಂತ್ರ್ಯ ಹೋರಾಟಗಾರರ ರಕ್ತ, ಅವ್ರ ಕನಸನ್ನು ನನಸು ಮಾಡೋದಿಕ್ಕಲ್ಲಿ ಅಯೋಧ್ಯ, ಮಥುರಾ, ಕಾಶಿ ಈ ಥರದ ವಿಶೇಷ ದೇವಸ್ಥಾನಗಳನ್ನ ನಾವು ಉಳಿಸ್ತೇವೆ.
ಸರ್, ಭಾರತ ಬಹುತ್ವ ರಾಷ್ಟ್ರ ರಾಷ್ಟ್ರ ಇಲ್ಲಿ ಕೇವಲ ಹಿಂದೂಗಳಷ್ಟಲ್ಲ, ಹಿಂದೂ ರಾಷ್ಟ್ರ ಹಿಂದೂ ರಾಷ್ಟ್ರ ಅಂತ ಬಿ ಜೆ ಪಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ. ಇದು ಬಿ ಜೆ ಪಿ ಸುಳ್ಳಿನ ಕಾರ್ಖಾನೆ ಅಂತ ಹೇಳ್ತಾರೆ ಸರ್ ಸಿದ್ದರಾಮಯ್ಯ.
ಹೌದು, ಸುಳ್ಳಿನ ಕಾರ್ಖಾನೆ ಅಂತ ಅವ್ರು ಹೇಳ್ತಾರೆ, ಅದನ್ನು ಜನ ನಂಬುದ್ರೇನು? ಈ ಮೂರು ರಾಜ್ಯದಲ್ಲಿ ಯಾಕೆ ಬಿ ಜೆ ಪಿನ ಅಧಿಕಾರಕ್ಕೆ ತಂದರು? ಆ ಮೂರು ರಾಜ್ಯದಲ್ಲಿ congress ಪರಿಸ್ಥಿತಿ ಏನಿವಾಗ ಏನಾಗಿದೆ? ಈ ಜಿನ್ನ ಸಂತತಿ ನಾನು ಅನ್ನೋ ಥರದಲ್ಲಿ ಇದಾನಲ್ಲ ನಮ್ಮಲ್ಲೊಬ್ಬ ಜಮೀರ್ ಅಹ್ಮದ್, ತೆಲಂಗಾಣದಲ್ಲಿ ಏನು ಹೇಳ್ದ? ಎಲ್ಲ ಮುಸಲ್ಮಾನರು ಕರ್ನಾಟಕದಲ್ಲಿ ಒಟ್ಟು ಮಾಡಿದ್ವಿ ನಾವು, ಒಟ್ಟು ಮಾಡಿದ್ದಕ್ಕೋಸ್ಕರ ಮುಸಲ್ಮಾನ ಒಬ್ಬರನ್ನ ಸ್ಪೀಕರ್ ಸ್ಥಾನದಲ್ಲಿ ಕೂರಿಸಿದ್ದೇವೆ.
ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳು ನಮಸ್ಕಾರ ಹೊಡ್ಕೊಂಡು ಹೋಗ್ಬೇಕು ಮುಸಲ್ಮಾನಿಗೆ. ಮುಸಲ್ಮಾನ್ ನಮಸ್ಕಾರ ಮಾಡ್ಕೊಂಡು ಹೊಡ್ಕೊಂಡು ಹೋಗ್ತಿದ್ದೀವಿ ನಾವು. ಸಭಾಪತಿ ಸ್ಥಾನಕ್ಕೆ, ಸಭಾಧ್ಯಕ್ಷ ಸ್ಥಾನಕ್ಕೆ ಗೌರವ ಕೊಡ್ತಿರೋದು ಮುಸಲ್ಮಾನ್ಗಲ್ಲ. ಸಿದ್ದರಾಮಯ್ಯ ಅದನ್ನೇ ಎಂಕರೇಜ್ ಮಾಡ್ತಾರೆ. ಅವ್ರು ಹೇಳಿದ್ ಸರಿ ಅಂತಾರೆ. ಜನ ತೀರ್ಮಾನ ಮಾಡಲಿ. ನಾವನ್ನೇ ಅರ್ಜೆಂಟ್ ಇವತ್ತೇ ಎಷ್ಟು ವರ್ಷ ಕಾದಿದ್ದು ರಾಮ ಮಂದಿರ ಕಟ್ಟಬೇಕು ಅಂತ, ಐನೂರು ವರ್ಷಕ್ಕಿಂತ ಜಾಸ್ತಿ. ಕಾಶಿ, ಮಥುರಾ ಎಷ್ಟು ವರ್ಷ ಆಯಿತು. ಈಗಲೂ ನಾನು ಹೇಳ್ತೇನೆ, ನಾಳೆ ಬೆಳಿಗ್ಗೆನೇ ಹಿಂದೂ ರಾಷ್ಟ್ರ ಆಗುತ್ತೆ ಅನ್ನೋ ನಂಬಿಕೆ ಇಲ್ಲ. ಆದರೆ ಇದು ಹಿಂದೂ ರಾಷ್ಟ್ರವೇ, ಹಿಂದೂ ರಾಷ್ಟ್ರ ಆಗೇ ಆಗುತ್ತೆ, ಇದರಲ್ಲೇ ನನ್ನ ಅನುಮಾನ ಇಲ್ಲ.